ಹಲೋ ಎಲ್ರಿಗೂ ನಮಸ್ಕಾರ. ನಾನು ಹೋದ ವಿಡಿಯೋದಲ್ಲಿ ಮಧುಬಾಲ ಕಟಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೆ. ಇದೇನಿಲ್ಲ, ನಾನು ಹೇಳಿದ್ದೆ ಲೈನಿಂಗನ್ನು ನಾನು ಎರಡು ಪೀಸನ್ನು ಹಾಕ್ತೇನೆ ಅಂತ. ಇಲ್ಲಿ ಒಂದು ಲೇಯರನ್ನು ಲೈನಿಂಗ್ ಅಟ್ಯಾಚ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದು ಏನು ಕಟ್ ಮಾಡ್ಕೊಂಡಿದ್ದೆ ನಾನು ಅದನ್ನು ನೀಟಾಗಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ನೆಕ್ ಯಾವ ರೀತಿ ಇದೆಯೋ ಅದೇ ರೀತಿ ಇದೆ. ಅದಕ್ಕೆ ನಾನೇನು ಮಾಡಿದ್ದೀನಿ, ಕ್ಯಾನ್ವಾಸನ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಕ್ಯಾನ್ವಾಸನ್ನು ನೀಟಾಗಿ ಹಿಂಗೆ ಇಟ್ಕೊಂಡು ನೆಕ್ಕೇನು ಶೋಲ್ಡರ್ ಇದೆ ಅಲ್ಲಿ ನೀಟಾಗಿ ಇಟ್ಕೊತಿದ್ದೀನಿ. ಇಲ್ಲಿ ಹಿಂಗೆ ಇಟ್ಕೊಂಡು ಇಲ್ಲಿ ನಾನು ನೀಟಾಗಿ ಏನು ಬಾಡಿ ಪಾರ್ಟ್ ಇತ್ತು ಅದಕ್ಕೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾವೇನು ಮಾಡಬೇಕಾಗುತ್ತೆ, ಈ ಪಾರ್ಟಿಗೆ ನಾವು ಏನು ದಾರ ಮಾಡ್ಕೊಂಡಿದ್ದೀನಿ ಡೋರಿನ ಅದನ್ನ ಇಟ್ಕೊತೀನಿ. ನೋಡಿ, ಡೋರಿ ಮಾಡಿ ಇಟ್ಕೊಬೇಕಾಗುತ್ತೆ ಫಸ್ಟೇನೆ ಈ ಥರ. ಸ್ಟಾರ್ಟಿಂಗ್ನಲ್ಲೇ ನೀವು ಬೇಕಾದರೆ ಇಲ್ಲಿ ನೀವು ಇದನ್ನು ಮಾಡ್ಕೊಬೋದು. ಇಲ್ಲಿ ಡೋರಿ ಹಾಕಬೇಕು, ಇನ್ವಿಸಿಬಲ್ ಡೋರಿ ಹಾಕಿ ಅವಾಗ ಚೆನ್ನಾಗಿ ಬರುತ್ತೆ. ನೀಟಾಗಿ ಈ ರೀತಿ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಸರಿ, ಮೇಲಿಂದ ಹಾಕ್ಬಾರ್ದು, ಒಳಗಿಂದ ಹಾಕಬೇಕು. ಇಲ್ಲಿಂದ ನಾನು ಈಗ ತೆಗಿತಾ ಇದ್ದೀನಿ. ನೋಡಿ, ಈ ಕಡೆಯಿಂದ ತಗೊಬೇಕು, ಆಮೇಲೆ ಮೇಲೆ ಎತ್ತಿದ್ರೆ ನೀಟಾಗಿರುತ್ತೆ. ಇಲ್ಲಿ ಸಣ್ಣದಾಗಿ ಹೋಲ್ ಮಾಡ್ಕೊಂಡಿದ್ದೀನಿ ಈ ಪಾರ್ಟಲ್ಲಿ.
ನೋಡಿ, ಈ ರೀತಿ ಮಾಡ್ಕೊಳೋದು. ಈಗ ನೆಕ್ಕನ್ನು ಫುಲ್ ಎಲ್ಲ ಕಟ್ ಮಾಡಿಬಿಡೋಣ. ಈಗ ನೆಕ್ಕೇನು ಹೊಲ್ಕೊಂಡಿದ್ದೀವಿ, ಅದಕ್ಕೆ ಬಂದು ಇಲ್ಲೆಲ್ಲ ಮೂಲೆಗಳಲ್ಲಿ ನೀಟಾಗಿ ಥರ ಈಗ ಓಪನ್ ಮಾಡೋಣ. ನೋಡಿ ನೋಡಿ ಬಂತು. ಇದು ಬಂದು ನೆಕ್ಕು, ಇದು ಶೋಲ್ಡರ್. ಇದು ನೆಕ್ಕಿಗೆ ನಾವು ಟೈ ಮಾಡ್ತೀವಿ ಇದನ್ನು. ಈಗ ಇದಕ್ಕೆ ನಾನು ಕಪ್ಸ್ ಹಾಕಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಇದಕ್ಕೆ ಏನಿದೆ, ಇದನ್ನು ಕಪ್ಸನ್ನು ಇಡ್ತಾ ಇದ್ದೀನಿ. ಕಪ್ಸ್ ಹಾಕಿ ಸ್ಟಿಚ್ಚನ್ನು ಮಾಡ್ತಾ ಇದ್ದೀನಿ. ಇಷ್ಟ ಫ್ರೆಂಡ್ಸ್, ಕಪ್ಸ್ ಹಾಕೋದು ನಾನು ಆಲ್ರೆಡಿ ತೋರಿಸಿದ್ದೀನಿ. ಏನು ಇಲ್ಲಿಷ್ಟಿರುತ್ತೆ ಇಲ್ಲಿ ನಾವು ಟೂ ಇಂಚಸ್ ಏನು ಬಿಟ್ಟಿರ್ತೀವಿ ಅಲ್ಲಿಗೆ ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಕುಂಟ್ಪಿನ್ ಹಾಕ್ಕೊತಾ ಇದ್ದೀನಿ. ಒಂದು ಸಲ ಚೆಕ್ ಮಾಡ್ಕೊಳ್ಳಿ ನೀಟಾಗಿದೆಯಾ ಕಪ್ಸ್ ಅಂತ. ಓಕೆ, ಕರೆಕ್ಟಾಗಿದೆ. ಈಗ ಇದನ್ನೇನು ಮಾಡಬೇಕು, ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ನೋಡಿ, ಕಪ್ಸ ಹಾಕಿದ್ದೀನಿ. ನೀವು I I ಇದನ್ನು ನೀಟಾಗಿ ಈ ರೀತಿ ಮಾಡಿಬಿಟ್ಟು ಐರನ್ ಮಾಡಿ. ಆವಾಗ ಏನಾಗುತ್ತೆ, ಇದು ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಈಗೇನಿಲ್ಲ, ಇದೇನಿದೆಯೋ ಅದನ್ನು ಮತ್ತೆ ಪ್ರೆಸ್ಸಿಂಗ್ ಮಾಡಿಕೊಂಡು ಎಡ್ಜಿಗೆ ಸ್ಟಿಚ್ ಹಾಕಿದ್ರೆ ಆಯಿತು.
ನೋಡಿ ಯಾವ ರೀತಿ ಸ್ಟಿಚ್ ಮಾಡೋದು ತೋರಿಸಿ ಅಂತ ಕೇಳಿದ್ದೀರಾ, ತೋರಿಸಿದ್ದೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends.